ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೇನೆ. ಇವರ ಸಂಸ್ಥೆ ಆಸ್ಟರ್ ಅಂತ. ಅವರು ಇಲ್ಲಿವರೆಗೆ ಒಂದು ಹತ್ತಾರು ಪ್ರಾಜೆಕ್ಟ್ಗಳು ಮಾಡಿದ್ದಾರೆ. ಅದರಲ್ಲಿ ವಸತಿ ಬಡಾವಣೆಗಳು ಹಾಗೂ ಫಾರಂ ಪ್ಲಾಟ್ಸ್ ಅಂತಾರೆ, ಅದನ್ನು ಮಾಡಿದ್ದಾರೆ. ಕೆಲವು ಅಪಾರ್ಟ್ಮೆಂಟ್ಗಳು ಮಾಡಿದ್ದಾರೆ. ಅದು ಚೆನ್ನಾಗಿ ಒಂದು ಹತ್ತಾರು ಪ್ರಾಜೆಕ್ಟ್ಗಳು ಇಲ್ಲಿ ತನಕ ಮಾಡಿದ್ದಾರೆ. ಈ ಕಂಪನಿಲಿ ಅಧ್ಯಕ್ಷರಾಗಿ ಸಿ ಆರ್ ಹನುಮಂತ್, ಅಂದರೆ ಇವರ ತಂದೆ, ಆಲ್ಮೋಸ್ಟ್ ಮೈಸೂರಿಗೆ ಎಲ್ಲರಿಗೂ ಚಿರಪರಿಚಿತ ಇರಬೇಕು ಸಿ ಆರ್ ಹನುಮಂತ್ ಅಂತ. ಅವ್ರು ಚೇರ್ಮನ್, ಅಧ್ಯಕ್ಷರಾಗಿ. ಪಾರ್ಟ್ನರ್ಸ್ ಅನುಭವ್ ಶ್ರೀ ಪ್ರಕಾಶ್ ಹಾಗೂ ಸಿ ಎಚ್ ಕೃಷ್ಣರಾವ್. ಇವರಲ್ಲಿ ಒಂದು ವಿಶೇಷ ಏನಂದರೆ, ಹಲವಾರು ವರ್ಷ ಯು ಎಸ್ ಅಲ್ಲಿ ಇದ್ದು ಕೆಲಸ ಮಾಡಿ, ಅಲ್ಲಿ ಕೆಲಸ ಬಿಟ್ಬಿಟ್ಟು ಇಲ್ಲಿ ಇಂಡಿಯಾಗೆ ಬಂದಿದ್ದಾರೆ, ನಮ್ಮ ದೇಶಕ್ಕೆ, ನಮ್ಮ ದೇಶ ಅಂದ್ಬಿಟ್ಟು ಇಲ್ಲಿ ವ್ಯವಹಾರ ಮಾಡೋಕ್ಕೆ. ಅದಕ್ಕೆ ಅವ್ರಿಗೊಂದು ದೊಡ್ಡ ಚಪ್ಪಾಳೆ. ಈ ಥರ ಮಾಡೋರು ತುಂಬ ಕಮ್ಮಿ. ಅಲ್ಲಿ ಹೋದವರು ಅಲ್ಲೇ ಸೆಟ್ಲ್ ಆಗ್ಬಿಡ್ತಾರೆ, ವಾಪಸ್ಸಂತೂ ಬರಲ್ಲ. ಸೊ ಇದು ನಮ್ಮ ಹೊಸ ಸದಸ್ಯರಾದ ಶ್ರೀಕೃಷ್ಣ ಅವರು. Welcome to CREDAI. ಕ್ರೆಡಾಯಿಗೆ ಸ್ವಾಗತ. ಆ, ಇನ್ನೊಂದು ಇವ್ರದ್ದು ಇನ್ನೊಂದು ವಿಶೇಷ ಅಂದರೆ, ಇವ್ರದ್ದು ಡಿ ಆರ್ ಸಿ ಥಿಯೇಟರ್ ಇವ್ರದ್ದೇನೆ. ಆ, ಅಲ್ಲಿ ನಾವೆಲ್ಲ ಪಿಕ್ಚರ್ ನೋಡೋಕೆ ಹೋಗ್ತೀವಲ್ಲ, ಅದು ಇವ್ರದ್ದೇ ಥಿಯೇಟ್ರದು. ಅದೊಂದು ವಿಚಾರ ಬಂದಿದೆ.
ಶ್ರೀಯುತ ಕೃಷ್ಣ ಅವ್ರನ್ನ ಸಭೆಗೆ ಪರಿಚಯಿಸಿದ.